ಎಲ್ರಿಗೂ ನಮಸ್ಕಾರ. ಇದೇನಾಯಿತು ಗುರು, ನಮ್ಮ ರೆಕಾರ್ಡ್ ಸನ್ರೈಸರ್ಸ್ ಹೈದರಾಬಾದ್ ಅವರು ಮುರಿದೇ ಬಿಟ್ಟರು. Highest run score in I P L ಅಂತ ನಮ್ಮದು ಹೆಗ್ಗಳಿಕೆ ಹಲವಾರು ವರ್ಷಗಳಿಂದ ನಾವು ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ, ಅದು ಇವತ್ತು ಮುರಿದಿದೆ. ಸನ್ರೈಸರ್ಸ್ ಹೈದರಾಬಾದ್ ಬರೋಬ್ಬರಿ ಇನ್ನೂರ ಎಪ್ಪತ್ತೇಳು ರನ್ಗಳನ್ನು ಹೊಡೆದು ನಮ್ಮ ದಾಖಲೆಯನ್ನು ಮುರಿದಿದ್ದಾರೆ. ಹೇಳೋದಕ್ಕೆ ಸ್ವಲ್ಪ ಬೇಸರ ಆಗತ್ತೆ. ರೆಕಾರ್ಡ್ ನಮ್ಮದೇನೇ ಇದ್ದರೆ ಚೆನ್ನಾಗಿರ್ತಾ ಇತ್ತು. ಸನ್ರೈಸರ್ಸ್ ಅವರು ಹೇಗೆ ಬ್ಯಾಟಿಂಗ್ ಮಾಡಿದ್ರು ಅಂತ ಒಂದು ಸಣ್ಣ ಝಲಕ್ ನೋಡ್ಕೊಂಡು ಬರೋಣ ಬನ್ನಿ. ಹಾಗೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಂದು ಮುಂಬೈ ಇಂಡಿಯನ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಮೊದಲು ಬ್ಯಾಟಿಂಗ್ ಮಾಡ್ತು. ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ಗೆ ಹೆಡ್ ಆಕ್ರಮಣಕಾರಿ ಆಟ ಆಡಿದ್ರು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದರು. ತಂಡವನ್ನು ಸಖತ್ ಬುನಾದಿ ಹಾಕಿಕೊಡುವಲ್ಲಿ ಸಖತ್ ಪಾತ್ರವನ್ನು ವಹಿಸಿದ್ರು. ಅಗರ್ವಾಲ್ ಔಟ್ ಆದರು. ಅಗರ್ವಾಲ್ ಔಟ್ ಆದ ಬಳಿಕ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ದಾಳಿ ಮಾಡಿಬಿಟ್ರು, ಚಿಂದಿ ಚಿತ್ರಾನ್ನ ಮಾಡಿಬಿಟ್ರು ಮುಂಬೈ ಇಂಡಿಯನ್ಸ್ನ. ಟ್ರಾವಿಸ್ ಹೆಡ್ ಭರ್ಜರಿ ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಅರವತ್ತೆರಡು ರನ್ ಗಳಿಸಿದ್ರು. ಒಂಬತ್ತು ಫೋರ್ ಹಾಗೆಯೇ ಮೂರು ಸಿಕ್ಸ್ ಇದರಲ್ಲಿ ಇನ್ಕ್ಲೂಡ್ ಆಗಿತ್ತು. ಏಳು ಓವರಲ್ಲೇ ನೂರರ ಗಡಿ ದಾಟ್ಬಿಟ್ಟು ದಾಟಿಸ್ಬಿಟ್ಟಿದ್ರು ಹೆಡ್ ಅವರು. ಹೆಡ್ ಅವರು ನಂತರ ಔಟ್ ಆಗ್ತಾರೆ. ಹೆಡ್ ಅವರು ಔಟ್ ಆದ ಬಳಿಕ ಅಭಿಷೇಕ್ ಶರ್ಮಾ ಅವರು ಅವರ ವರ್ಚಸ್ಸನ್ನು ಮುಂದುವರಿಸ್ತಾರೆ. ಅವರು ನೆಕ್ಸ್ಟು ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈಯಲು ಸ್ಟಾರ್ಟ್ ಮಾಡ್ತಾರೆ. ಇದರೊಂದಿಗೆ ಹನ್ನೊಂದು ಓವರ್ಗಳಲ್ಲೇ ನೂರ ಅರವತ್ತೊಂದು ರನ್ಗಳನ್ನು ಗಳಿಸ್ಬಿಡುತ್ತೆ ಸನ್ರೈಸರ್ಸ್ ಹೈದರಾಬಾದ್. ಆವಾಗಲೇ ಸ್ವಲ್ಪ ನಮಗೆ ಅನಿಸ್ತಾ ಇತ್ತು, ಇವತ್ತೇನೋ ಸ್ವಲ್ಪ ನಮ್ಮ ರೆಕಾರ್ಡ್ ಯಾಕೋ ಸಂಕಷ್ಟದಲ್ಲಿದೆ ಅಂತ. ಕೊನೆಗೂ ಹಾಗೇನೆ ಆಗಿಬಿಡ್ತು. ಅಭಿಷೇಕ್ ಶರ್ಮಾ ಅವರು ಕೂಡ ಇಪ್ಪತ್ತ್ಮೂರು ಬಾಲ್ಗಳಲ್ಲಿ ಅರವತ್ತ್ಮೂರು ರನ್ ಗಳಿಸಿದರು. ಮೂರು ಫೋರ್ ಆ್ಯಂಡ್ ಮತ್ತು ಏಳು ಸಿಕ್ಸರ್ಗಳನ್ನು ಅವರು ಹೊಡೆದಿದ್ರು. ಹೀಗೆ ಅವರು ಔಟ್ ಆಗ್ತಾರೆ. ಇದರಿಂದ ಸ್ವಲ್ಪ ರನ್ ರೇಟ್ ಇಳಿಯುತ್ತೆ ಅಂತ ಲೆಕ್ಕ ಹಾಕ್ತಾ ಇದ್ದರೆ ಮಾರ್ಕ್ರಮ್ ಮತ್ತು ಕ್ಲಾಸನ್ ದಾಳಿ ಮಾಡಿಬಿಟ್ರು. ಕ್ಲಾಸನ್ ಅಂತೂ ಬೇರೆಯೇ ಪ್ಲ್ಯಾನಲ್ಲಿ ಬಂದಿದ್ದರು. ಬರೋಬ್ಬರಿ ಪಾರ್ಟ್ನರ್ಶಿಪ್ ಬಂತು ಇವರ ನಡುವೆ. ಇವರಿಬ್ಬರ ಜೊತೆ ಆಟದಿಂದ ನಮ್ಮ ರೆಕಾರ್ಡ್ ಮುರಿಯಲು ಕೂಡ ಸಾಧ್ಯವಾಯಿತು. ಕ್ಲಾಸನ್ ಬರೋಬ್ಬರಿ ಎಂಬತ್ತು ರನ್ನನ್ನು ಗಳಿಸಿದ್ರು ಮೂವತ್ತ್ನಾಲ್ಕು ಬಾಲ್ಗಳಲ್ಲಿ. ಹಾಗೆಯೇ ಮಾರ್ಕ್ರಮ್ ಅವರಿಗೆ ಸಾಥ್ ನೀಡಿದರು, ಇಪ್ಪತ್ತೆಂಟು ಬಾಲ್ನಲ್ಲಿ ನಲವತ್ತೆರಡು ರನ್ ಗಳಿಸಿದರು. ಇದರೊಂದಿಗೆ ಭರ್ಜರಿ ಇನ್ನೂರ ಎಪ್ಪತ್ತೇಳು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕ್ತು. ಇದರೊಂದಿಗೆ ಆರ್ ಸಿ ಬಿ ರೆಕಾರ್ಡ್ ಕೂಡ ಮುರಿದಿದೆ ಸನ್ರೈಸರ್ಸ್ ಹೈದರಾಬಾದ್ ತಂಡ. ಹಲವು ವರ್ಷಗಳಿಂದ ಕಾಪಾಡಿಕೊಂಡು ಬಂದಿದ್ದ ಈ ರೆಕಾರ್ಡ್ ಅಂತೂ ಇವತ್ತು ಮುರಿದೋಗಿದೆ. ನಮಗೆ ತುಂಬ ಬೇಜಾರಾಗಿದೆ ಇದರಿಂದ. ನಮ್ಮ ಮ್ಯಾಚ್ ಅಲ್ದಿದ್ರೂ ಕೂಡ ನಮಗೆ ಬಾಯಿಗೆ ಬಂದಿತ್ತು. ಅಷ್ಟು ಕ್ಲೋಸಾಗಿ ನಾವು ಮ್ಯಾಚ್ ನೋಡ್ತಾ ಇದ್ವಿ, ನಮ್ಮ ರೆಕಾರ್ಡ್ ನಮಗೇನೇ ಇರಬೇಕು ಅಂತ. ಆದ್ರೂ ಸನ್ರೈಸರ್ಸ್ ಅವರು ಸಖತ್ತಾಗಿ ಆಡಿದ್ದಾರೆ ಕ್ರಿಕೆಟ್. ಇದರಿಂದ ನಾವು ಅವರಿಗೆ ರೌಂಡ್ ಆಫ್ ಅಪ್ಲಾಸನ್ನು ಕೊಡಲೇಬೇಕು, ಸಖತ್ತಾಗಿ ಆಡಿದ್ದಾರೆ. ಹೆಡ್, ಅಭಿಷೇಕ್ ಶರ್ಮಾ, ಮಾರ್ಕ್ರಮ್, ಕ್ಲಾಸನ್ ಸಖತ್ ಬ್ಯಾಟಿಂಗ್ ಮಾಡಿದ್ದಾರೆ. ಆ್ಯಸ್ ಅ ಕ್ರಿಕೆಟ್ ಫ್ಯಾನ್ ಅದನ್ನು ನಾವು ಅಪ್ರೋಚ್ ಮಾ ಅದು ಅಪ್ರಿಷಿಯೇಟ್ ಮಾಡಲೇಬೇಕು. ಹಾಗಾಗಿ ಒಂದು ಹೊಸ ರೆಕಾರ್ಡ್ ಸೆಟ್ ಆಗಿದೆ ಸನ್ರೈಸರ್ಸ್ ಹೈದರಾಬಾದ್ನಿಂದ, ಇನ್ನೂರ ಎಪ್ಪತ್ತೇಳು ರನ್ಗಳು. ಇದೇ ಹೈಯೆಸ್ಟ್ ಸ್ಕೋರು ಇದು I P ಎಲ್ನಲ್ಲಿ. ನೋಡೋಣ, ಇದನ್ನು ಮುರಿದ್ರೂ ಮುರಿಬೋದು, ಹೇಳೋಕ್ಕೆ ಬರಲ್ಲ. ಆರ್ ಸಿ ಬಿನೇ ಹೋಪ್ಫುಲಿ ಈ ಸ್ಕೋರನ್ನು ಮುರಿಲಿ ಅಂತ ಆಶಿಸೋಣ. ಸಿಕ್ಕಾಪಟ್ಟೆ ಟಫ್ ಇದು, ಹೇಳಿದಷ್ಟು ಸುಲಭ ಅಲ್ಲ. ಆದ್ರೂ ಆದ್ರೂ ನೋಡೋಣ ಏನಾಗುತ್ತೆ ಅಂತ. ಅಂತೂ ಅವರು ಆದರೂ ಮುರಿದಿದ್ದಾರೆ ರೆಕಾರ್ಡ್ ಅಂತೂ, ಅದಂತೂ ಸತ್ಯ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ.